ಎಲ್ಲರಿಗೂ ನಮಸ್ಕಾರ. Mysuru Days Kannada vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಶ್ರೀರಾಮ ನವಮಿ ಹಬ್ಬದ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಶ್ರೀರಾಮನ ಕುರಿತಾದಂತಹ ಕೆಲವು ವಿಷಯಗಳು ಹಾಗೆಯೇ ನಮ್ಮ ಅಯೋಧ್ಯೆಯ ಬಗ್ಗೆ ಕೆಲವು ವಿಷಯಗಳನ್ನು ಡಿಸ್ಕಸ್ ಮಾಡೋಣ. ಇಲ್ಲಿ ಗಿಡಗಳಿಗೆಲ್ಲ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನನಗೆ ದಿನ ಎದ್ದಿದ ತಕ್ಷಣ ಗಿಡಗಳನ್ನ ನೋಡೋದು ಅಂದರೆ ತುಂಬ ಇಷ್ಟ. ಯಾವ್ಯಾವ ಗಿಡದಲ್ಲಿ ಏನೇನು ಚೇಂಜಸ್ ಆಗಿದೆ, ಯಾವ ಗಿಡದಲ್ಲಿ ಹೊಸ ಚಿಗುರು ಬಂದಿದೆ, ಯಾವ್ಯಾವ ಹೂವು ಅರಳಿದೆ ಅನ್ನೋದನ್ನು ನೋಡೋದಕ್ಕೆ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಹಾಗೆಯೇ ನನಗೆ ಗಿಡಗಳು ಅಂದರೆ ತುಂಬಾ ಇಷ್ಟ. ಗಿಡಗಳಿಗೆಲ್ಲ ನೀರು ಹಾಕ್ಕೊಂಡ್ಮೇಲೆ ಹಾಗೆಯೇ ಸ್ವಲ್ಪ ಬಾಗಿಲಿಗೂ ಕೂಡ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಬಾಗಿಲನ್ನು ತೊಳೆದು ರಂಗೋಲಿಯನ್ನು ಇಟ್ಕೊಂಡ್ವಿ. ಇನ್ನು ಶ್ರೀರಾಮನ ಜನ್ಮದಿನವನ್ನು ನಾವು ಶ್ರೀರಾಮನವಮಿ ಅಂತ ಆಚರಿಸ್ತೀವಿ. ಅಂದರೆ ಶ್ರೀರಾಮ ಹುಟ್ಟಿದ ದಿನವನ್ನು ನಾವು ಶ್ರೀರಾಮನವಮಿ ಅಂತ ಆಚರಿಸುವಂಥದ್ದು. ಶ್ರೀರಾಮನ ತಂದೆ ದಶರಥ ಮಹಾರಾಜ, ಹಾಗೆ ತಾಯಿ ಕೌಸಲ್ಯ. ಶ್ರೀರಾಮನನ್ನು ವಿಷ್ಣುವಿನ 7ನೇ ಅವತಾರ ಅಂತ ಹೇಳ್ತಾರೆ. ಶ್ರೀರಾಮ ಹುಟ್ಟಿದ್ದು ಅಯೋಧ್ಯೆಯಲ್ಲಿ. ಶ್ರೀರಾಮ ರಾಜನಾಗಿ ಹುಟ್ಟಿದ್ರೂ ಕೂಡ ಸಾಕಷ್ಟು ಕಷ್ಟಗಳಿಂದಲೇ ತಮ್ಮ ಜೀವನವನ್ನು ಕಳೆದಂಥವರು. ಇನ್ನು ಶ್ರೀರಾಮನ ಜೊತೆ ಇರುವಂತಹ ಸೀತಾಮಾತೆಯೂ ಕೂಡ ಅಷ್ಟೇ, ರಾಜನ ಮಗಳಾಗಿ ಹುಟ್ಟಿದ್ರೂ ಮದುವೆಯಾದ ನಂತರ ತನ್ನ ಪತಿಯ ಆದರ್ಶಗಳನ್ನು ಪಾಲಿಸಿದಂತಹವರು ನಮ್ಮ ಸೀತಾಮಾತೆ. ಎಷ್ಟೇ ಕಷ್ಟ ಬಂದ್ರೂ ಕೂಡ ಪತಿಯನ್ನು ಬಿಟ್ಕೊಡದೆ ಅವ್ರ ಜೊತೆಯಲ್ಲೇ ನಡೆದಂಥವರು ನಮ್ಮ ಸೀತಾಮಾತೆ. ನಮ್ಮ ಮನೆಯಲ್ಲಿ ಸ್ವಲ್ಪ ತುಳಸಿ ಹೂವು ಎಲ್ಲ ಸಿಕ್ಕಿತ್ತು. ತುಳಸಿ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ಅತ್ತೆ ತುಳಸಿ ಹಾರನ ಕಟ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು ತುಳಸಿ ಹಾರ. ಹಾಗೆಯೇ ಹಾಲು ಕೂಡ ಬಂದಿತ್ತು. ಹಾಲನ್ನು ಕಾಯಿಸಿಟ್ಕೊಂಡು ಸ್ವಲ್ಪ ಕಾಫಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ಶ್ರೀರಾಮನವಮಿ ಅಂದ ತಕ್ಷಣವೇ ನಮಗೆ ನೆನಪಾಗೋದು ಪಾನಕ ಕೋಸಂಬರಿ ಅಲ್ವಾ. ಹಾಗಾಗಿ ನೈವೇದ್ಯಕ್ಕಾಗಿ ಸ್ವಲ್ಪ ಅವಲಕ್ಕಿ, ಕೋಸಂಬರಿ ಹಾಗೆ ಪಾನಕನೂ ಕೂಡ ಮಾಡ್ಕೊಂಡಿದ್ವಿ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ದೀಪಗಳನ್ನು ಹಚ್ಚಿ ನಮ್ಮ ಮನೆಯಲ್ಲಿ ಶ್ರೀರಾಮನವಮಿಯನ್ನು ನಾವು ಆಚರಿಸಿದ್ವಿ. ಈ ಹಬ್ಬ ನಮಗೆ ತುಂಬಾ ವಿಶೇಷ. ಯಾಕೆ ಅಂದರೆ ಶ್ರೀರಾಮನವಮಿ ಹಬ್ಬದ ದಿವಸನೇ ನಮ್ಮ ಅಪ್ಪಾಜಿನೂ ಹುಟ್ಟಿರೋದು. ಇನ್ನು ಶ್ರೀರಾಮ ಅಂದರೆ ಆದರ್ಶ ವ್ಯಕ್ತಿತ್ವಕ್ಕೆ ಹೆಸರಾದವರು. ಶ್ರೀರಾಮನ ಆದರ್ಶ ಗುಣಗಳು ನಮಗೆಲ್ಲರಿಗೂ ಮಾದರಿ ಅಂತಲೇ ಹೇಳಬಹುದು. ಅದಕ್ಕೋಸ್ಕರನೇ ಪುರುಷರಲ್ಲೇ ಉತ್ತಮ ಅಂದರೆ ಮರ್ಯಾದಾ ಪುರುಷೋತ್ತಮ ಅಂತ ನಾವು ಶ್ರೀರಾಮನನ್ನು ಕರೆಯುವಂಥದ್ದು. ಅಯೋಧ್ಯೆಯಲ್ಲಿ ರಾಜನಾಗಿ ಆಳ್ವಿಕೆ ಮಾಡಬೇಕಾಗಿದ್ದಂತಹ ಶ್ರೀರಾಮ ತನ್ನ ತಂದೆಯ ಮಾತನ್ನು ನಡೆಸ್ಕೊಡ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಘೋರ ಕಾಡಿಗೆ ವನವಾಸಕ್ಕೆ ಹೊರಟಂಥವರು. ಶ್ರೀರಾಮ ಲಂಕೆಯನ್ನು ಗೆದ್ದಾಗಲೂ ಕೂಡ ಅದ್ರ ಮೇಲೆ ಸ್ವಲ್ಪ ಕೂಡ ಅತಿಯಾಸೆ ಪಡದೆ ರಾವಣನ ತಮ್ಮ ವಿಭೀಷಣನಿಗೆ ಬಿಟ್ಕೊಟ್ರು ಆ ರಾಜ್ಯವನ್ನು. ಇದು ಹಬ್ಬದ ದಿನ ಸಂಜೆ ಸ್ವಲ್ಪ ದೀಪಗಳನ್ನು ಹಚ್ಚೋಣ ಅಂತ ಹೇಳಿ ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ನಮ್ಮ ಮನೆಯಲ್ಲಿ ಈ ರೀತಿ ರಂಗೋಲೆ ಪುಡಿ ಇತ್ತು, ಕಲರ್ ಮಿಕ್ಸ್ ಮಾಡಿರುವಂಥದ್ದು. ಅದರಿಂದ ಸ್ವಲ್ಪ ಸಣ್ಣ ಸಣ್ಣ ಫ್ಲವರ್ಸ್ ಥರ ಬರ್ಕೋತಾ ಇದ್ದೀನಿ. ಇದರ ಮಧ್ಯದಲ್ಲಿ ದೀಪವನ್ನು ಇಡೋಣ ಅಂತ ಹೇಳಿ. ಈ ಬಾರಿಯ ಶ್ರೀರಾಮನವಮಿ ನಮಗೆ ತುಂಬ ವಿಶೇಷ. ಏನಕ್ಕೆ ಅಂದರೆ ಸುಮಾರು 500 ವರ್ಷಗಳ ನಂತರ ಶ್ರೀರಾಮ ನಮ್ಮ ಅಯೋಧ್ಯೆಗೆ ತನ್ನ ಸ್ವಸ್ಥಾನಕ್ಕೆ ವಾಪಸ್ ಬಂದಿದ್ದಾರೆ. ಹಾಗಾಗಿ ಸ್ವಲ್ಪ ವಿಶೇಷವಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ನಿಸ್ತು. ಶ್ರೀರಾಮ ಯುದ್ಧವನ್ನು ಮುಗಿಸ್ಕೊಂಡು ಅಯೋಧ್ಯೆಗೆ ವಾಪಸ್ ಬಂದಿರುವಂತಹ ದಿವಸವನ್ನು ನಾವು ದೀಪಾವಳಿ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಹಾಗೆಯೇ ಶ್ರೀರಾಮ ಈ ಬಾರಿ ತನ್ನ ಜನ್ಮಭೂಮಿಗೆ ವಾಪಸ್ ಬಂದಿದ್ದಾರೆ ಅಲ್ವಾ. ಈ ಶ್ರೀರಾಮ ನವಮಿ ತುಂಬಾ ವಿಶೇಷ. ಸ್ವಲ್ಪ ದೀಪಗಳನ್ನೆಲ್ಲ ಹಚ್ಚಿ ಸೆಲೆಬ್ರೇಟ್ ಮಾಡೋಣ ಅನಿಸ್ತು. ಸ್ವಲ್ಪ ದೀಪಗಳನ್ನು, ಕ್ಯಾಂಡಲ್ಸ್ನೆಲ್ಲ ಹಚ್ಚಿದರೆ ಒಂಥರ ಪಾಸಿಟಿವ್ ವೈಬ್ಸನ್ನು ಕೊಡುತ್ತೆ. ಹಾಗಾಗಿ ಈ ಕ್ಯಾಂಡಲ್ ಹೋಲ್ಡರ್ಸ್ನ ಮಾಡಿರೋದು ನನ್ನ ಸಿಸ್ಟರ್ ಇನ್ ಲಾ. ಅವರು ತುಂಬ ಚೆನ್ನಾಗಿ ಹ್ಯಾಂಡ್ಮೇಡ್ ಕ್ರಾಫ್ಟ್ ಐಟಮ್ಸ್ನ ಮಾಡ್ತಾರೆ. ತುಂಬಾ ಕ್ರಿಯೇಟಿವ್ ಆಗಿರುತ್ತೆ ಅವ್ರು ಮಾಡುವಂತಹ ಎಲ್ಲ ಐಟಮ್ಸು ಕೂಡ. ಅವರು ಬರ್ಡೇ ಪಾರ್ಟೀಸ್ಗೆ, ಸ್ಪೆಷಲ್ ಇವೆಂಟ್ಸ್ಗೆ, ವೆಡ್ಡಿಂಗ್ಗೆ ಎಲ್ಲ ಕ್ರಾಫ್ಟನ್ನು ಮಾಡಿಕೊಡ್ತಾರೆ. ಅವರು silk thread bangles, kundan bangles, kundan ಕ್ಲಿಪ್ಸನ್ನು ಕೂಡ ರೆಡಿ ಮಾಡ್ತಾರೆ. ಹಾಗೆಯೇ ಯಾವುದೇ ರೀತಿಯ ಸ್ಪೆಷಲ್ ಈವೆಂಟ್ ಇದ್ದರೂ ಕೂಡ ಅದಕ್ಕೆ ರಿಟರ್ನ್ ಗಿಫ್ಟ್ ಹ್ಯಾಂಪರ್ಸ್ನ ಕೂಡ ರೆಡಿ ಮಾಡಿಕೊಡ್ತಾರೆ. ಅವ್ರದ್ದು ಸಹನಾ ಕ್ರಿಯೇಷನ್ಸ್ ಅಂತ ಪೇಜ್ ಇದೆ. ಆ ಪೇಜ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ. ನಮ್ಮ ಶ್ರೀರಾಮ ಹುಟ್ಟಿದ ಸ್ಥಳ ಅಯೋಧ್ಯೆ ಉತ್ತರ ಪ್ರದೇಶದ ಸರಯೂ ನದಿ ದಡದಲ್ಲಿದೆ. 1528ರಲ್ಲಿ ಮೊಘಲರು ರಾಮ ಮಂದಿರವನ್ನು ಕೆಡವಿ ಬಾಬ್ರಿ ಮಸೀದಿಯನ್ನು ನಿರ್ಮಿಸ್ತಾರೆ. ಇದರ ಬಗ್ಗೆ ಅನೇಕ ವಾದ ವಿವಾದಗಳು ನಡೆದು ನಮ್ಮ ವಕೀಲರಾದಂತಹ ಕೆ ಪರಾಶರನ್ ಅವರು ನಮ್ಮ ರಾಮಲಲ್ಲಾನ ಪರವಾಗಿ ವಾದವನ್ನು ಮಾಡಿ 2019 ನವೆಂಬರ್ 9ರಂದು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ಗೆ ಆ ಜಾಗವನ್ನು ಹಸ್ತಾಂತರಿಸ್ತಾರೆ. 2020 ಫೆಬ್ರವರಿ 5ರಂದು ಪ್ರಧಾನಮಂತ್ರಿ ಸಚಿವಾಲಯದವರು ದೇವಾಲಯವನ್ನು ನಿರ್ಮಿಸುವ ಯೋಜನೆಯನ್ನು ಅಂಗೀಕರಿಸಿ ಸಂಸತ್ತಿನಲ್ಲಿ ಘೋಷಣೆಯನ್ನು ಮಾಡ್ತಾರೆ. ಇನ್ನು 22 ಜನವರಿ 2024ಕ್ಕೆ ನಮ್ಮ ಶ್ರೀರಾಮನ ವಿಗ್ರಹವನ್ನು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪಿಸಲಾಗುತ್ತೆ. ಹೆಮ್ಮೆಯ ವಿಷಯ ಅಂದರೆ ನಮ್ಮ ಮೈಸೂರಿನ ಅರುಣ್ ಯೋಗಿರಾಜ್ ಅವರು ಶ್ರೀರಾಮನ ವಿಗ್ರಹವನ್ನು ಕೆತ್ತಿದವರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.